ಸಿಂಧನೂರು ತಾಲೂಕಿನ ಅರಳಹಳ್ಳಿ ಗ್ರಾಮದ ಸರಕಾರಿ ಪ್ರೌಢಶಾಲಾ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಆರ್ ಬಸನಗೌಡ ತುರ್ವಿಹಾಳ ಇಂದು ಭೂಮಿ ಪೂಜೆ ನೆರವೇರಿಸಿದರು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಅರಳಹಳ್ಳಿ ಗ್ರಾಮದ ಸರಕಾರಿ ಪ್ರೌಢಶಾಲಾ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಆರ್ ಬಸನಗೌಡ ತುರ್ವಿಹಾಳ ಅವರು ಭೂಮಿ ಪೂಜೆಯನ್ನು ಜುಲೈ 12ರಂದು ಮಧ್ಯಾಹ್ನ 12 ಗಂಟೆಗೆ ನೆರವೇರಿಸಿದರು. ಈ ಕಾಮಗಾರಿಯನ್ನು ಕೆಕೆಆರ್ಡಿಬಿ ಅಕ್ಷರ ಆವಿಷ್ಕಾರ ಅನುದಾನದ ಅಡಿಯಲ್ಲಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ನಡೆಯುತ್ತಿದ್ದು, ಗುತ್ತಿಗೆದಾರರು ವೀರೇಶ್ ಎಲ್ ಅಂಗಡಿ ಅವರು ಕಾಮಗಾರಿಯನ್ನು ಕಳಪೆ ಮಾಡದಂತೆ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸಬೇಕು ಎಂದು ಅಧಿಕಾರಿಗಳ ಮತ್ತು ಗುತ್ತಿಗೆದಾರರಿಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದ ಶಾಸಕ ಆರ್ ಬಸನಗೌಡ ತುರ್ವಿಹಾಳ.
ಅರಳಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆಯ ಕಟ್ಟಡ ನಿರ್ಮಾಣದ 2023-24ನೇ ಸಾಲಿನ KKRDB ಅಕ್ಷರ ಆವಿಷ್ಕಾರ ಅನುದಾನದ ಅಡಿಯಲ್ಲಿ ಇವತ್ತು 1 ಕೋಟಿ ವೆಚ್ಚದಲ್ಲಿ ಈ ಒಂದು ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಎಷ್ಟಾಗಿದೆ ಇದು?
ಐದು ರೂಮ್ ಸರ್, ಐದು room, bore,
ಐದು ರೂಮ್ಗಳು, borewell sir, electrical,
current.
ಇನ್ನಿತರ ಮೂಲಭೂತ ಸೌಲಭ್ಯಗಳನ್ನು ಕೂಡ ಇದರಲ್ಲಿ KKRDBಯಿಂದ ಅಳವಡಿಸಲಾಗಿದೆ. ಇವತ್ತು ನಾನು ಪ್ರಥಮ ಬಾರಿಗೆ ಗೆದ್ದಂಥ ಸಂದರ್ಭದಲ್ಲಿ ಕೂಡ ಈ ಊರಲ್ಲಿ ಹೈಸ್ಕೂಲ್ ಮಂಜೂರಾತಿ ಆಗಿತ್ತು. ಅದಕ್ಕೆ ಬಿಲ್ಡಿಂಗಿನ ಅವಶ್ಯಕತೆ ಇತ್ತು. ಇವತ್ತು ಸ್ಥಳದ ಅವಕಾಶ ಇರಲಿಲ್ಲ. ಹಾಗಾಗಿ ಇವತ್ತು ಈ ಒಂದು 2 ಎಕರೆ ಭೂಮಿ ದಾನವನ್ನು ಮಾಡಿರ್ತಕ್ಕಂಥ
ಈಶ್ವರಮ್ಮ,
ದಿವಂಗತ ಈಶ್ವರಮ್ಮ ಅಮ್ಮನವರ ವಿಶೇಷವಾಗಿ ಈ ಗ್ರಾಮದ ಎಲ್ಲರ ಪರವಾಗಿ ಕೂಡ ಅವರಿಗೆ ನಾನು ನಮಸ್ಕರಿಸಲಿಕ್ಕೆ ಬಯಸ್ತೇನೆ. ಯಾಕಂದರೆ ನೀರಾವರಿ ಭಾಗದಲ್ಲಿ ಇವತ್ತು ಇತ್ತ ಒಂದು 2 ಎಕರೆ ಜಮೀನನ್ನು ಕೊಟ್ಟಿರ್ತಕ್ಕಂಥದ್ದು ಅವರ ದೊಡ್ಡ ಕೊಡುಗೆ, ಅವರ ಆಶೀರ್ವಾದ ಈ ಗ್ರಾಮದ ವಿದ್ಯಾರ್ಥಿಗಳ ಮೇಲೆ ಇರಲಿ ಅನ್ನುವಂಥದ್ದು ಹೇಳಲಿಕ್ಕೆ ಬಯಸಿ, ಈ ಒಂದು ಕಟ್ಟಡ ಇವತ್ತು ವೀರೇಶ್ ಎಲ್ಲ ಅಂಗಡಿ ಅನ್ನುವಂಥವ್ರಿಗೆ ಆಗಿದೆ. ಅಧಿಕಾರಿಗಳಿಗೆ ಕೂಡ ಗುತ್ತೇದಾರರಿಗೆ ಕೂಡ ಹೇಳೋದಿಷ್ಟೇ, ಯಾಕಂದರೆ ಇದು ಭಾಳಷ್ಟು ವರ್ಷಗಳ ಕಾಲ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಇರ್ತಕ್ಕಂಥ ಕಾಮಗಾರಿ ಆಗೋದ್ರಿಂದ ಒಳ್ಳೆಯ ಗುಣಮಟ್ಟದ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂಥ ಕೆಲಸ ಅಧಿಕಾರಿಗಳು ಮತ್ತು ಗುತ್ತೇದಾರರು ಮಾಡಬೇಕು. ಊರಿನವರು ಕೂಡ ಕಾಳಜಿ ವಹಿಸಿ ಈ ಬಿಲ್ಡಿಂಗನ್ನು ನಿರ್ಮಾಣ ಮಾಡುವಂಥ ಕೆಲಸ ಮಾಡಬೇಕು. ನಾನು ಪ್ರಥಮ ಆದ್ಯತೆವಾಗಿ ಈ ವರ್ಷದ KKRDBಯಲ್ಲಿ.
ಇವತ್ತು ಅರಳಹಳ್ಳಿ ಗ್ರಾಮದಕ್ಕೆ ಇವತ್ತು ಮಕ್ಕಳಿಗೆ ನಾನು 2-3 ಬಾರಿ ಆ ಶಾಲೆಗೆ ವಿಸಿಟ್ ಕೊಟ್ಟಾಗ ಇವತ್ತು ಓದಲಿಕ್ಕೆ ಭಾಳಷ್ಟು ಕಷ್ಟ ಇತ್ತು. ಅದನ್ನು ಅರ್ಥಕೊಂಡು ಇವತ್ತು 1 ಕೋಟಿ ಅನುದಾನವನ್ನು ಇವತ್ತು ಪ್ರಥಮವಾಗಿ ಅರಳಹಳ್ಳಿ ಗ್ರಾಮಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಊರಿನ ಎಲ್ಲರೂ ಇವತ್ತು ಯಾವುದೇ ಇದರಲ್ಲಿ ಪಕ್ಷ ಭೇದ ಬೇಡ, ಎಲ್ಲರೂ ಸೇರಿ ಮಕ್ಕಳ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಒಳ್ಳೆಯ ಒಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡ್ತಕ್ಕಂಥ ಗುತ್ತೇದಾರರಿಗೆ ಸಹಕಾರ ಕೊಟ್ಟು ಎಲ್ಲರೂ ಸಹಕರಿಸಬೇಕನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಕಾಲಾವಧಿ ಸರ್?
ಕಾಲಾವಧಿ 6 ತಿಂಗಳು, 6 ಮಂತ್.